Good morning all. ತುಂಬ ದಿನ ಆದಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಫೋರ್ ಟೆನ್ ಆಗಿದೆ. ಸೊ ಇವತ್ತೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ನನ್ನ ಲೈಫಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದು ಒಂದು ಏನಂತಾರೆ ಸಂತೋಷ. ಅವತ್ತು ನಾನು ಚೆಕ್ ಮಾಡಬೇಕಂತ ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಸೊ ನಾಲ್ಕು ಹತ್ತಾಗಿದೆ ಟೈಮ್ ನೋಡ್ಬೋದು. ಸೊ ಪ್ರಗಾ ನ್ಯೂಸ್ದು ಒಂದು ಕಿಟ್ಟು ತೊಗೊಂಬಂದು ಇಟ್ಕೊಂಡಿದ್ದೆ. ಸೊ ಅದನ್ನು ಚೆಕ್ ಮಾಡೋಣ ಅಂತ. ತುಂಬ ಅಂದರೆ ತುಂಬ ಭಯ ಆಗ್ತಾಯಿತ್ತು ಫ್ರೆಂಡ್ಸ್. ನಾನು ಹೇಗೆ ಹೇಳ್ಬೇಕಂತಲೇ ಗೊತ್ತಿಲ್ಲ. ಬಟ್ ದೇವ್ರನ್ನ ಪ್ರೇಯರ್ ಮಾಡಿಕೊಂಡು ಒಬ್ಬಳೇ ಎದ್ಬಿಟ್ಟು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕಂತ ಹೇಳಿ ಫಸ್ಟು ಯೂರಿನ್ನ ತೊಗೊಂಡು ಟೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು ಎಲ್ಲರಿಗೂ, ನಿಮಗೆ ಗೊತ್ತಿರೋ ಥರನೇ. ಸೊ ನಾನು ಮಾರ್ನಿಂಗ್ ಪ್ರೆಗ್ನೆನ್ಸಿ ಚೆಕ್ ಮಾಡೋಕ್ಕೆ ಮುಂಚೆ ಯೂರಿನ್ ಟೆ ತೊಗೊಂಡ್ಬಿಟ್ಟು ಒಂದು ತ್ರೀ ಫೋರ್ ಡ್ರಾಪ್ಸ್ ಅದರಲ್ಲಿ ಹಾಕಿ ಒಂದು ಟೂ ತ್ರೀ ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದರು. ಸೊ ಅದೇ ರೀತಿ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಸೊ ಅದು ಏನಂತ ಯಾವ ರೀತಿ ಬರ್ತಾಯಿದೆ ಅಂತ ನಿಜ ತುಂಬ ಅಂದರೆ ತುಂಬ ಭಯ ಆಗ್ತಾಯಿತ್ತು. ಯಾಕಂದರೆ ಪ್ರತಿಯೊಂದು ಹೆಣ್ಣಿಗೂ ಅದ್ರ ಹಿಂದೆ ತುಂಬ ಕಷ್ಟಪಟ್ಟಿರ್ತಾಳೆ, ನೋವು ಪಟ್ಟಿರ್ತಾಳೆ. ಸೊ ಅವಳಿಗೆ ಆದಂಥ ಒಂದು ಜೀವನ ಕಟ್ಕೊಂಡಿರ್ತಾಳೆ. ಆ ಟೈಮಲ್ಲಿ ಎಲ್ಲರೂ ಜನಗಳು ಮಾತಾಡ್ತಾರಲ್ವ, ಮಗು ಇಲ್ಲ ಮಗು ಇಲ್ಲ ಅಂತ. ಸೊ ಅದೆಲ್ಲ ಕೇಳಿಸ್ಕೊಂಡು ಈ ಸಮಾಜದಲ್ಲಿ ಅಪ್ಪ ಅಮ್ಮ ಇಲ್ದಲೆ, ತಂದೆ ತಾಯಿ ಅಣ್ಣ ತಮ್ಮ ಯಾರು ಇಲ್ದಲೆ ಒಂದು ಒಂದು ಜೀವನ ಕಟ್ಕೊಂಡು ಬೆಳೆಯೋದಿದೆಯಲ್ಲ, ಅದು ತುಂಬ ಕಷ್ಟ. ಸೊ ಅದು ಅದು ನನ್ನ ಜೀವನ. ಸೊ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಮಾರ್ಕ್ ಬಂದಿದೆ. ಬಟ್ ಇದು ಒಂದು ಕನ್ಫ್ಯೂಸ್ ಆಗಿಬಿಟ್ಟಿತ್ತು ನನಗೆ, ಏನು ಸೆಕೆಂಡ್ದು ತುಂಬ ಡಾರ್ಕಾಗಿ ಕಾಣಿಸ್ತಾ ಇಲ್ಲ, ಯಾಕೆ ಅದು ನಿಜನಾ ಕನ್ಫರ್ಮ್ ಅಂತ. ಮತ್ತು ಅವಾಗೇ ನಮ್ಮ ಹಸ್ಬೆಂಡ್ನ ಹೇಳಿಸ್ಬಿಟ್ಟು ಚೆಕ್ ಮಾಡೋಕ್ಕೆ ಹೇಳ್ದೆ ನೋಡಿ ಅಂತ. ಸೊ ಅವ್ರು ಚೆಕ್ ಮಾಡಿದ್ರು, ಹೌದು ನಿಜನಾ ಅಂತ. ಹೌದು ಅಂದೆ. ಸೊ ಅವ್ರು ತುಂಬ ಖುಷಿಪಟ್ಟರು ಅವಾಗೆ. ಸೊ ಅವರು ಹೋದ ಮತ್ತೆ ಮಲ್ಕೊಂಡ್ರು. ಬಟ್ ನನಗೇನು ಅಳು ಬರ್ತೈತಂದರೆ, ಒಂದು ತಾಯಿ ತಂದೆ ಯಾರಾದರೂ ಇದ್ದಿದ್ರೆ ನಾನು ಅವ್ರ ಹತ್ರ ಶೇರ್ ಮಾಡ್ಕೊತಾ ಇದ್ನಲ್ವ. ಸೊ ಈ ಥರ ಅನಾಥ ಹೆಣ್ಮಕ್ಳುಗಳಿಗೆ ದೇವರೇ ಅಲ್ವಾ ಗತಿ ಅಂತ ತುಂಬ ಅಳು ಬಂತು ನಮ್ಮಮ್ಮ ನಮ್ಮಪ್ಪನ ನೆನೆಸ್ಕೊಂಡು. ಸೊ ಇದು ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್. ಒಂದು ಐದು ನಿಮಿಷ ಬಿಟ್ಟು ಆದಮೇಲೆ ನೋಡಿದ ಮೇಲೆ ಅದು ಏನಂತಾರೆ ಡಬಲ್ ಮಾರ್ಕಲ್ಲಿತ್ತು. ಸೊ ತುಂಬ ಖುಷಿ ಆಯಿತು. ನಾನು ದೇವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ. ಮತ್ತೆ ಬೆಳಗ್ಗೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಅದಾದಮೇಲೆ ನಮ್ಮದು ಆ್ಯನಿವರ್ಸರಿ ಇತ್ತು ಅವತ್ತು. So first year anniversary. So ನಾವು ಕೋಟಿಲಿಂಗೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಸೊ ಟೆಂಪಲ್ಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದುಬಿಟ್ಟು ಅವತ್ತನ್ನೇ ಅವತ್ತು ಡೇ ಎಲ್ಲ ಹೀಗೋಯ್ತು. ಮತ್ತು ನಾನು ಬ್ರೌನಿ ಜೊತೆ ನನಗೆ ತುಂಬ ಫೀಲ್ ಆದರೆ ನಾನು ಬ್ರೌನಿ ಜೊತೆ ಆಟ ಆಡೋದು ಜಾಸ್ತಿ. ಸೊ ನನಗೆ ಅಂತ ಇರೋದು ನಿಯತ್ತಾಗಿ ಲವ್ ಮಾಡೋ ಅಂಥದ್ದು ನಾಯಿ ಮತ್ತು ನನ್ನ ಗಂಡ, ನನ್ನ ಫ್ಯಾಮಿಲಿ. ಫ್ಯಾಮಿಲಿ ಅಂದರೆ ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನನಗಿರೋ ಫ್ರೆಂಡ್ಸ್ನೇ, ಇರೋ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳನ್ನೇ ಅಪ್ಪ ಅಮ್ಮ ಅಂದ್ಕೊತೀನಿ. ಸೊ ಇದು ಕೋಟಿಲಿಂಗೇಶ್ವರ ಟೆಂಪಲು. ಸೊ ಅಲ್ಲಿಗೆ ಹೋಗಿದ್ವಿ, ನೋಡಿ ಹೇಗಿದೆ ಅಂತ. ಸೊ ನೆಕ್ಸ್ಟ್ ನಾವು ಬಂದುಬಿಟ್ಟು ಅವತ್ತು ಈವ್ನಿಂಗು ನಮ್ಮ ಹಸ್ಬೆಂಡೇ ಪರೋಟ ಮಾಡಿದರು. ತುಂಬ ಟಯರ್ಡ್ ಆಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು. ಸೊ ಅವರೇ ನಾನೇ ಪರೋಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಪರೋಟ ರೆಡಿ ಮಾಡಿದರು. ಸೊ ಅದನ್ನು ಪರೋಟ ತಿಂದ್ಕೊಂಡು ಮತ್ತು ಅದ್ರ ಜೊತೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡಿಬಿಟ್ಟು ಸೊ ತಿನ್ಕೊಂಡ್ವಿ. ಸೊ ಅವತ್ತು ಈವ್ನಿಂಗು ಅವರೇ ಎಲ್ಲ ರೆಡಿ ಮಾಡಿ, ನೀನು ಟಯರ್ಡ್ ಆಗಿರ್ತೀಯ ಬಿಡು ಅಂತ ಎಲ್ಲರಿಗೂ ಮಾಡಿದ್ರು. ಪರೋಟ ಮತ್ತು ಏನಂತಾರೆ ಚಿಕನ್ ಗ್ರೇವಿ ಎಲ್ಲ ಅವರೇ ಮಾಡಿದ್ರು. ಸೊ ನೆಕ್ಸ್ಟ್ ಅವರೆಲ್ಲ ಆದಮೇಲೆ ಬ್ರೌನಿ ಜೊತೆ ಆಟ ಆಡ್ಕೊಂಡಿದ್ದೆ ನಾನು. ನನಗೆ ಬ್ರೌನಿ ಬಂದಮೇಲೆ ಹೇಳ್ಬೇಕಂದ್ರೆ ನನ್ನ ನನಗೆ ಒಂಟಿತನ ಅನ್ನೋದು ಸ್ವಲ್ಪ ಕಡಿಮೆ ಆಗಿದೆ. ನನಗೇನು ನೋವಾದರೂ ಏನಾದರೂ ನಾನು ಅವಳ ಜೊತೆ ಆಟ ಆಡಿಕೊಂಡು ಖುಷಿಯಾಗಿರ್ತೀನಿ. ಸೊ ಎಲ್ಲೋ ನಮ್ಮ ಅಪ್ಪ ಅಮ್ಮ ಇದ್ದರೆ ನನ್ಗೆ ಅವ್ರು ಆಶೀರ್ವಾದ ಮಾಡ್ತಾರೆ ಮೇಲಿಂದ ಅಲ್ವಾ. ಸೊ ಅಷ್ಟೇ ಫ್ರೆಂಡ್ಸ್, ಇದು ಒಂದು ಚಿಕ್ಕ ಬ್ಲಾಗು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಾರಿ, ನಾನು ಏನು ಹೇಳ್ತಾರೆ, ನಾನು ಎಮೋಷ್ನಲ್ ನನಗೆ ನೆನೆಸ್ಕೊಂಡ ತಕ್ಷಣ ತುಂಬ ಅಳು ಬರ್ತಾಯಿತ್ತು. ಸೊ ಅದಕ್ಕೆ ನಾನು ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಆ ಥರ ಮಾತಾಡಿಬಿಟ್ಟೆ. ಸಾರಿ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ಬರೋವಂಥ ಪ್ರಗ್ನೆನ್ಸಿ ಬ್ಲಾಗ್ ಹೇಗಿರುತ್ತೆ ಅಂತ ಡೈಲಿ ಬ್ಲಾಗ್ಸ್ನ ನಿಮ್ಮ ಹತ್ರ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಂಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹಾಗಾಗಿ ಲೇಟ್ ಆಗ್ತಾಯಿದೆ ಎಲ್ಲ, ಮತ್ತು ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ. Thank you so much friends.